ಬರ್ತಾರೆ. ಅದು ಹೇಳಕ್ಕಾಗಲ್ಲ, ಒಂದು ದಿವಸ ಬರ್ತಾರೆ, ಬರೋರಿಲ್ಲ. ಗಿರಾಕಿ ಹೆಂಗೆ ಬರುತ್ತೆ ಹಂಗೆ. ಹಾಂ, ಪರ್ವಾಗಿಲ್ಲ. ಹಾಂ, ಗೊತ್ತಿದೆ.
ಸರ್ ಸರ್ ಅದು ಚೂಡ இருக்கு.
ವ್ಯಾಪಾರ ಇಲ್ಲ ಬೇರೆ ಇದು ಬೇರೆ. पहले अच्छा था, अब तो बहुत बहुत कंडम हो गया।
पहले बिजनेस अच्छा था।
पहले अच्छा।
पहले कब से?
ये टू व्हीलर पार्क जो ये नहीं करना।
रेगुलर कस्टमर भी नहीं आ रहा।
वो भी नहीं है।
रेगुलर कस्टमर
वो भी नहीं है।
बिरयानी खाना खाने वाला कस्टमर
जो बनाते थे पहले, पहले तो ज़्यादा बना था, जो कम बना रही वो भी नहीं बिक रहा, अभी भी वैसे ही है।
ಇರು, ನಾನು ಆ ಕಡೆ ಹೋಗ್ತೀನಿ ಅವಾಗ. ಇವಾಗ ಹೋಗ್ಬಾರ್ದು, ಸುಮ್ಮನೆ ತಳ್ಳಿಬಿಡ್ತಾರೆ.
ಹತ್ರ ಮತ್ತೆ ಯಾಕೆ ಇಡ್ತೀರಾ? ಇದರಲ್ಲಿ ಅಷ್ಟೇನಾ? ಆಯ್ತಾ? ಪೂಜೆ ಆಯ್ತಾ ನಿಮ್ಮದು?
ಇರಿ.
ನೀವು ಅದು ಎತ್ಕೊಳ್ಳಿ, ನಿಮ್ಮ ತಟ್ಟೆಯಲ್ಲಿ ಅದನ್ನ ಎತ್ಕೊಳ್ಳಿ, ನೀವು ಎತ್ಕೊಳ್ಳಿ.
ಎಲ್ಲೇ ಒಂದು ಜಾಗದಲ್ಲಿ ಮಾಡಿ.
ದೇವತಾಭ್ಯೋ ನಮಃ. ಎಲ್ಲ ಕೈ ತಟ್ಟಿ ಹಂಗೆ.
ಕಾಂಗ್ರೆಸ್ ಪಾರ್ಟಿ ಕೆ ಬೋಲೋ, ಕಾಂಗ್ರೆಸ್ ಪಾರ್ಟಿ ಕೆ ಮೇಡಮ್ ಕೆ
ಕಾಂಗ್ರೆಸ್ ಪಾರ್ಟಿ ಕೆ.
ಬಸ್ ಸ್ಟ್ಯಾಂಡ್ಗೆ ಬರ್ತಾ ಇದ್ದಂಥ ಪ್ರಯಾಣಿಕರ ಬೇಡಿಕೆ ಮತ್ತು ಅಳಿಲನ್ನ ಸ್ಪಂದಿಸುವಂಥ ಪ್ರಯತ್ನ ಮಾಡಿದ್ವಿ. ಆದರೆ ಇನ್ನೂ ಕೂಡ ಅವ್ರ ನಿರೀಕ್ಷೆಗೆ ತಕ್ಕಂಥ ಫಲಿತಾಂಶ ಕೊಡೋಕ್ಕೆ ಆಗಲಿಲ್ಲ. ಆದರೆ ಬಸ್ ಸ್ಟ್ಯಾಂಡ್ಗೆ ಬರುವಂಥ ದಿನಗಳಲ್ಲಿ ಐದು ಕೋಟಿಯಲ್ಲಿ ಡಿ ಪಿ ಆರ್ನ ಮಾಡಿ ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಐದು ಕೋಟಿ ಡಿ ಪಿ ಆರ್ನ ನಾವು ಸರ್ಕಾರಕ್ಕೆ ಸಲ್ಲಿಸಿದ್ದೀವಿ. ಈ ಹಿಂದೆ ಒಂದು ತಿಂಗಳಿಂದ ಎರಡು ತಿಂಗಳಿಂದ ನಾವು ಬಸ್ ಸ್ಟ್ಯಾಂಡಿಗೆ ಬಂದಾಗ ಈ ರೀತಿಯ ವಾತಾವರಣ ಇರಲಿಲ್ಲ. ಯಾರು ವಿದ್ಯಾರ್ಥಿಗಳು ಬರ್ತಾಯಿದ್ರು, ಪ್ರಯಾಣಿಕರು ಗ್ರಾಮೀಣ ಭಾಗದಲ್ಲಿರ್ಬೋದು, ನಗರ ಭಾಗದಲ್ಲಿರ್ಬೋದು, ಯಾರೇ ಬಂದರೂ ಕೂಡ ವಯಸ್ಸಾಗಿರೋ ಹಿರಿಯ ನಾಗರಿಕ ನಾಗರಿಕರಿರ್ಬೋದು, ವಿಶೇಷವಾಗಿ ಹೆಣ್ಮಕ್ಳಿರ್ಬೋದು, ತಾಯಂದಿರಿರ್ಬೋದು, ಈ ವ್ಯಾಪ್ತಿ ಈ ಪ್ರಿಮಿಸಿಸ್ ಏನಿತ್ತು ಬಸ್ ಸ್ಟ್ಯಾಂಡ್ ಥರ ಇರಲಿಲ್ಲ, ಆರೋಗ್ಯಕರವಾಗಿರೋ ವಾತಾವರಣ ಅಂತೂ ಇರಲಿಲ್ಲ. ಅದೊಂದು ಮನ್ಸಿಗೆ ತುಂಬಾ ಕಷ್ಟ ಆಗ್ತಾ ಇತ್ತು. ಅದಾದಮೇಲೆ ಪದೇ ಪದೇ ನಾವು ಕಮಿಷನರು ಮತ್ತು ಇಲ್ಲಿನ ಟೆಕ್ನಿಕಲ್ ಸೆಕ್ಷನ್ ಅವ್ರನ್ನು ಕರೆದು ಯಾವ ರೀತಿ ಬಸ್ ಸ್ಟ್ಯಾಂಡ್ನ ಯಾವ ರೀತಿ ನಾವು ಹೊಸ ರೂಪ ಕೊಡೋಕೆ ಅವಕಾಶ ಆಗುತ್ತೆ ಅಂತಂದಾಗ ಪ್ರಯತ್ನ ಮಾಡಿದ್ದೀವಿ. ಈಗ ಕ್ಲೀನಿಂಗ್ಗೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀವಿ. ಕ್ಲೀನಿಂಗ್ ನೀಟಾಗಿರಬೇಕು ಅನ್ನೋದಕ್ಕೆ ಹೆಚ್ಚಿನ ಒತ್ತು ಕೊಡ್ತಾ ಇದ್ದೀವಿ. ಹಿಂದೆ ಕೆಲವೊಂದು ಸೂಕ್ಷ್ಮವಾಗಿರುವಂಥ ಸಮಸ್ಯೆಗಳು ಇವತ್ತು ಎದ್ದು ಕಾಣ್ತಾ ಇಲ್ಲ. ಅದಾದಮೇಲೆ ವಿಶೇಷವಾಗಿ ಇವತ್ತು ಟೂ ವೀಲರ್ಸ್ ಅವ್ರದ್ದು ಸಮಸ್ಯೆ ಆಗ್ತಾ ಇದೆ. ಇಲ್ಲಿ ಟೂ ವೀಲರ್ನ ಪಾರ್ಕಿಂಗ್ ಮಾಡೋದಕ್ಕೆ ಅವಕಾಶ ಕೊಡದೇ ಇರೋದ್ರಿಂದ ವ್ಯಾಪಾರಿಗಳ ಬಗ್ಗೆ ಒಂದು ಅಳಿಲಿದೆ. ವ್ಯಾಪಾರ ತುಂಬ ಕಡಿಮೆ ಆಗ್ತಾ ಇದೆ. ನೀವು ಒಳಗಡೆ ಟೂ ವೀಲರ್ನ ಅಲೋ ಮಾಡಿದ್ರೆ ನಮ್ಗೆ ಸ್ವಲ್ಪ ವ್ಯಾಪಾರ ಚೆನ್ನಾಗಿ ಆಗ್ತಾ ಇತ್ತು. ಯಾವತ್ತಿಂದ ನೀವು ಟೂ ವೀಲರ್ನ ಅಲೋ ಮಾಡ್ತಾ ಇಲ್ಲ ಅವಾಗಿಂದ ತುಂಬ ಕಷ್ಟ ಆಗಿದೆ ವ್ಯಾಪಾರ ಅನ್ನುವಂಥದ್ದನ್ನ ಆ ನೋವು ಅಳಲ್ನ ಹೇಳ್ಕೊತಾ ಇದ್ದಾರೆ. ನಾನು ಭಾಳ ಜನ ನನ್ನನ್ನು ನೇರವಾಗಿ ಭೇಟಿಯಾದಾಗೂ ಹೇಳಿದ್ದಾರೆ. ಇವತ್ತು ಬಂದು ನೋಡಿದಾಗ ಹೋಟೆಲ್ಸ್ ಇರ್ಬೋದು, ಬೇಕ್ರಿ ಇರ್ಬೋದು, ಮತ್ತು ಜ್ಯೂಸು ಇಂಥದ್ದೆಲ್ಲ ವ್ಯಾಪಾರ ಮಾಡುವಂಥವ್ರು ಸ್ವಲ್ಪ ಅದನ್ನು ಕಷ್ಟ ಹೇಳ್ಕೊತಾ ಇದ್ದಾರೆ. ಅದ್ರ ಜೊತೆ ಜೊತೆಯಲ್ಲಿ ಇವತ್ತೊಂದೇ ಯೋಚನೆ ಮಾಡಿದ್ರೆ ಆಗಲ್ಲ, ಬರುವಂಥ ದಿನಗಳಲ್ಲಿ ನಾವು ಟೂ ವೀಲರ್ಸ್ಗೆ ಸರಿಯಾದ ರೀತಿ ವ್ಯವಸ್ಥೆ ಮಾಡಬೇಕು ಅಂತ ಆ ಗ್ರಾಸ್ ಮಾರ್ಕೆಟ್ ಏನಿದೆ ಅದನ್ನು ಉಪಯೋಗ ಮಾಡ್ಕೋಬೇಕು ಅಂತಂದ್ಬಿಟ್ಟು ಸ್ವಲ್ಪ ಟೆಕ್ನಿಕಲ್ ಆಗಿ ಇಂಜಿನಿಯರ್ಸ್ ಏನಿದ್ದಾರೆ, ಕಮಿಷನರ್ ಏನಿದ್ದಾರೆ, ಒಂದು ಸ್ವಲ್ಪ ಸರ್ವೆ ಮಾಡ್ಕೊಂಡು ಬಂದಿದ್ದಾರೆ. ಮಾರ್ಕೆಟ್ ಒಳಗಡೆ ಬಹಳ ಜನ ವ್ಯಾಪಾರಿಗಳು ಒಂದು ಟೂ ವೀಲರ್ಸ್ ಬರ್ತಾರೆ, ಅವ್ರ ಹತ್ರನೇ ಅವ್ರ ಗಾಡಿ ಹಾಕಿ ಮತ್ತೆ ಸಂಜೆ ವಾಪಸ್ ತಗೊಂಡೋಗೋರಿದ್ದಾರೆ. ಬೆಳಗ್ಗೆ ಟ್ರೈನ್ಗೆ ಹೋಗುವಂಥವ್ರು ಆರು ಗಂಟೆಗೆ ಐದು ಗಂಟೆಗೆ ಹತ್ತಿದ್ರೆ ರಾತ್ರಿ ಹತ್ತು ಹನ್ನೊಂದು ಗಂಟೆವರೆಗೂ ಟೂ ವೀಲರ್ಸ್ನ ತೆಗಿತಾ ಇಲ್ಲ. ಆದರೆ ಮತ್ತೆ ಯಾರೇ ಆಗಲಿ ಈ ಅಂಗಡಿಗಳಿಗೆ ಬರೋವಂಥವ್ರು ಟೂ ವೀಲರ್ಸು ಬಸ್ ಬರಲಿ ಬರದೇ ಹೋಗಲಿ ನೀಟಾಗಿ ಇಲ್ಲಿ ಟೂ ವೀಲರ್ಸ್ನ ಬಿಡಬೇಕು ಅನ್ನುವಂಥ ಯೋಚನೆ ಇದೆ. ಆದರೂ ಇವತ್ತಿನ ಟ್ರಾಫಿಕ್ನ ಎಲ್ಲ ನೋಡ್ತಾ ಇದ್ದಾಗ ಅವರಿಗೂ ಕೂಡ ನಾವು ಟೂ ವೀಲರ್ಸ್ಗೆ ಯಾವುದು ಸೇಫ್ಟಿ ಕೊಡೋಕ್ಕಾಗತ್ತೆ, ಅವರಿಗೆ ಟೂ ವೀಲರ್ಸ್ ಪಾರ್ಕಿಂಗ್ ಒಂದು ನೂರು ಇನ್ನೂರು ಟೂ ವೀಲರ್ ಪಾರ್ಕಿಂಗ್ ಮಾಡೋದಕ್ಕೆ ಎಲ್ಲಿ ವ್ಯವಸ್ಥೆ ಮಾಡಬೇಕಾಗತ್ತೆ ಯೋಗ್ಯವಾಗಿ. ಒಂದು ಐವತ್ತು ಟೂ ವೀಲರ್ ಬಿಟ್ಬಿಟ್ರೆ ಈ ಬಸ್ ಸ್ಟ್ಯಾಂಡೇ ಫುಲ್ ಆಗಿಬಿಡುತ್ತೆ. ಐವತ್ತು ಅರವತ್ತು ಬಿಟ್ಬಿಟ್ರೆ ಸಾಕು, ಅದು ಯಾರು ಜನ ಬರೋಕ್ಕಾಗಲ್ಲ, ಬಸ್ ಓಡಾಡೋಕ್ಕಾಗಲ್ಲ, ಪಬ್ಲಿಕ್ ಕೂಡ ಹೋಗ್ತಾ ಇರ್ತಾರೆ, ಟೂ ವೀಲರು ಅಡ್ಡ ಬರ್ತಾ ಇರ್ತಾರೆ, ಬಸ್ಗೆ ಹತ್ತಕ್ಕೆ ಯಾರೋ ಒಬ್ರು ಬರ್ತಾ ಇರ್ತಾರೆ, ಸ್ಟೂಡೆಂಟ್ಸ್ ಬರ್ತಾ ಇರ್ತಾರೆ, ಹೆಣ್ಮಕ್ಳು ಬರ್ತಾ ಇರ್ತಾರೆ. ಟೂ ವೀಲರ್ ಆ ಕಡೆನೂ ನುಗ್ಗುತ್ತೆ, ಈ ಕಡೆನೂ ನುಗ್ಗುತ್ತೆ. ಇವೆಲ್ಲ ನಾವು ದೂರದೃಷ್ಟಿ ಇಟ್ಕೊಂಡು ಬಸ್ ಓಡಾಡುವಂಥ ಜಾಗದಲ್ಲಿ, ಪ್ರಯಾಣಿಕರು ಓಡಾಡುವಂಥ ಜಾಗದಲ್ಲಿ ಟೂ ವೀಲರ್ಸ್ಗೆ ವಿಶೇಷವಾಗಿರುವಂಥ ಒಂದು ವ್ಯವಸ್ಥೆ ಮಾಡಬೇಕು ಅಂತ ತುಂಬ ಯೋಚನೆ ಮಾಡಿ ಅವರಿಗೆ ಸ್ವಲ್ಪ ದಿನಗಳಲ್ಲೇ ಟೂ ವೀಲರ್ಗೆ ಯೋಗ್ಯವಾಗಿರುವಂಥದ್ದು ಮತ್ತು ಅವ್ರಿಗೆ ಅನುಕೂಲ ಆಗುವಂಥದ್ದನ್ನು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಾದಮೇಲೆ ಇವ್ರ ಬಿಸ್ನೆಸ್ಗೆ ಯಾವುದೇ ರೀತಿ ಹೊಡೆತ ಆಗದೆ ಇರೋಂಗೆ ಎಲ್ಲ ಪ್ರಿಕಾಷನರಿ ಮೆಷರ್ಸ್ನ ವಹಿಸ್ತೀವಿ. ಅದಾದಮೇಲೆ ವಿಶೇಷವಾಗಿ ಇಲ್ಲಿ ಟಾಯ್ಲೆಟ್ಸ್ ಭಾಳ ಹಳೇದು, ಐವತ್ತು ವರ್ಷದ ಕಟ್ಟಡದಲ್ಲಿದೆ, ಅದನ್ನು ಡೆಮಾಲಿಷ್ ಮಾಡಿ ಹಂತ ಹಂತವಾಗಿ ಈಗ ಒಂದು ಟಾಯ್ಲೆಟ್ ಬ್ಲಾಕ್ ಆಗ್ತಾ ಇದೆ. ಅದಾಗಿದ ತಕ್ಷಣ ಹಳೇದನ್ನು ಡೆಮಾಲಿಷ್ ಮಾಡ್ತೀವಿ, ಆ ಜಾಗದಲ್ಲೂ ಟೂ ವೀಲರ್ ಪಾರ್ಕಿಂಗ್ ಮಾಡ್ತೀವಿ. ಯಾವುದು ಈಗ ಟಾಯ್ಲೆಟ್ ಬ್ಲಾಕ್ ಇದ್ದಾವೆ ಅದೆಲ್ಲನೂ ನಾವು ಡೆಮಾಲಿಷ್ ಮಾಡ್ತೀವಿ. ಫಸ್ಟ್ ಒಂದು ಟಾಯ್ಲೆಟ್ ಬ್ಲಾಕ್ ಆಗ್ತಾ ಇದೆ, ಅದು ಎಷ್ಟು ಬೇಗ ಕಂಪ್ಲೀಟ್ ಆಗುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳೋದು ಶುರು ಆಗಿದ ತಕ್ಷಣ ಹಳೇದು ಎಲ್ಲೆಲ್ಲಿದೆ ಆ ಟಾಯ್ಲೆಟ್ಸ್ ಹೊಡೆದಾಕಿ ಅಲ್ಲಿ ಟೂ ವೀಲರ್ ಪಾರ್ಕಿಂಗ್ಗೆ ಅವಕಾಶ ಮಾಡ್ತೀವಿ. ಅದನ್ನು ಭಾಳ ನೀಟಾಗಿ ಮಾಡ್ತೀವಿ ಟೂ ವೀಲರ್ ಪಾರ್ಕಿಂಗು. ಅದ್ರ ಬಗ್ಗೆ ಯೋಚನೆ ಮಾಡೋದೇ ಬೇಡ. ಇದೇ ಪ್ರಿಮಿಸಸ್ಸಲ್ಲಿ ಅಂಗಡಿ ಅಂಗಡಿ ವ್ಯಾಪಾರಿಗಳು ಯಾರ್ಯಾರಿದ್ದಾರೆ ಅವ್ರು ಟೂ ವೀಲರ್ಸ್ ಇರ್ಬೋದು ಅಥವಾ ಪಬ್ಲಿಕ್ ಯಾರೇ ಆಗಿದ್ರು ಎಲ್ಲಿ ಅದನ್ನು ಆ ಜಾಗ ಯಾವ್ದು ಮಾತ್ರ ಯೂಸ್ ಮಾಡ್ಕೋಬೇಕು ಅನ್ನೋದಕ್ಕೆ ಭಾಳ ಕಾಳಜಿ ವಹಿಸಿ ಮಾಡ್ತೀವಿ. ಅದರ ಜೊತೆ ಜೊತೆಯಲ್ಲಿ ನಲ್ವತ್ತು ಐಮಾಸ್ ಲೈಟ್ನ ನಾವು ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ಸ್ ಇದ್ದಾವೆ, ಅಂದರೆ ತುಂಬ ಕತ್ಲು ಇರುವಂಥ ಪ್ರದೇಶನ ಹುಡುಕಿ ನಲ್ವತ್ತು ಜಾಗನ ಒಂದು ಟೀಮ್ ಮಾಡಿದ್ದೀವಿ. ಎಲ್ಲೆಲ್ಲಿ ಇಡೀ ಕೆ ಜಿ ಎಫ್ ಅಲ್ಲಿ ಈ ವಾರ್ಡು ಆ ವಾರ್ಡು ಅನ್ನೋದು ಬಿಟ್ಬಿಟ್ಟು ತುಂಬ ಕತ್ಲು ತುಂಬ ಕತ್ಲಿದೆ, ಅದು ಆರೋಗ್ಯಕರವಾಗಿರೋ ವಾತಾವರಣ ಇಲ್ಲ ಅನ್ನುವಂಥ ಜಾಗ ಬ್ಲ್ಯಾಕ್ ಸ್ಪಾಟ್ಸ್ ಅಂತ ಆ ಜಾಗದಲ್ಲಿ ನಲ್ವತ್ತು ಜಾಗದಲ್ಲಿ ಐಮಾಸ್ ಲೈಟ್ಸ್ನ ಇದೇ ಥರ ಬೆಳಕನ್ನು ಕೊಡಬೇಕು ಅಂತ ಯೋಚನೆ ಮಾಡಿದ್ದೀವಿ. ಅದಕ್ಕೆ ಎಲ್ಲ ರೀತಿಯ ಅಂದರೆ ಐಮಾಸ್ ಲೈಟ್ ಮಾಡೋ ಎಲ್ಲ ರೀತಿಯ ವ್ಯವಸ್ಥೆನೂ ಮಾಡ್ಕೊಂಡಿದ್ವಿ. ಆ ಏರಿಯಾನ ಸೆಲೆಕ್ಟ್ ಮಾಡಿ, ಆ ಜಾಗನ ಸೆಲೆಕ್ಟ್ ಮಾಡಿ ಆ ಜಾಗದಲ್ಲಿ ಇದೇ ರೀತಿ ಇವತ್ತು ಬಸ್ ಸ್ಟ್ಯಾಂಡು ಕತ್ಲಿತ್ತು ನಾನು ಬಂದಾಗ, ಇವತ್ತು ಇದಿಷ್ಟು ಒಳ್ಳೆ ಲೈಟ್ ಇರೋದ್ರಿಂದ ಸೇಫ್ಟಿ ಇದೆ. ಯಾರು ಪ್ರಯಾಣಿಕರಿಗೆ ಇರ್ತಾರೆ ಅವರಿಗೆ ಸೇಫ್ಟಿ ಮೆಷರ್ಸ್ನ ಕೊಟ್ಟಂಗಾಗುತ್ತೆ. ಸೊ ಇವೆಲ್ಲ ದೂರದೃಷ್ಟಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದೀವಿ. ಇಲ್ಲಿನ ಸಾರ್ವಜನಿಕರು ಅರ್ಥ ಮಾಡ್ಕೋತಾರೆ ಅಂತಲೇ ಇವೆಲ್ಲ ಮಾಡ್ತಾ ಇದೀವಿ. ಅವ್ರ ಸೇಫ್ಟಿ ಮೆಷರ್ಸ್ಗೋಸ್ಕರ ಸಂಜೆ ಆದಮೇಲೆ ರಾತ್ರಿ ಆದಮೇಲೆ ಯಾಕೆ ಲೈಟ್ಸ್ ಇರಬೇಕು, ಯಾಕೆ ಸೇಫ್ಟಿ ಇರಬೇಕು ಅವ್ರಿಗೆ, ನಾವೇನು ಸೇಫ್ಟಿ ಕೊಡ್ತಾ ಇದ್ದೀವಿ, ಏನಾದರೂ ಆದಾಗ ಅವತ್ತು ಎಚ್ಚೆತ್ಕೊಳ್ಳೋದಲ್ಲ, ಮುಂಚೆನೇ ನಾವೇನೇನು ಪ್ರಿಕಾಷನರಿ ಮೆಷರ್ಸ್ ವಹಿಸೋಕ್ಕಾಗತ್ತೆ. ಸಿ ಸಿ ಟಿ ವಿ ಸರ್ವಿಸಸ್ನ ಕೊಡ್ತೀವಿ. ಬಸ್ ಸ್ಟ್ಯಾಂಡ್ ಎಲ್ಲ ನೂಕ್ ಅಂಡ್ ಕಾರ್ನರ್ಸಲ್ಲಿ ಸಿ ಸಿ ಟಿ ವಿಸ್ನ ನಾವು ಪ್ರೊವೈಡ್ ಮಾಡ್ತೀವಿ. ತುಂಬ ಮಾಸ್ಟರ್ ಪ್ಲ್ಯಾನ್ ಮಾಡಿದ್ದೀವಿ ಡಿ ಪಿ ಆರಲ್ಲಿ ಐದು ಕೋಟಿಗೆ. ಹೊಸ ಬಸ್ ಸ್ಟ್ಯಾಂಡು, ಹೊಸ ಶಾಪ್ಸು, ಇವ್ರು ಇವತ್ತು ಏನು ವಾತಾವರಣ ಇದೆ ಇದಕ್ಕಿಂತ ವಿಭಿನ್ನವಾಗಿರುವಂಥದ್ದನ್ನೇ ನಾವು ನೋಡಕ್ಕೆ ನೋಡ್ತೀವಿ. ಅದಾದಮೇಲೆ ಮಾರ್ಕೆಟ್ ಒಳಗಡೆ ಪ್ರಿಮಿಸಸ್ಗೆ ಏನು ಇವತ್ತು ಎಲ್ಲ ನಮ್ಮ ಕೆ ಜಿ ಎಫ್ ಜನ ಇದೇ ಮಾರ್ಕೆಟ್ಗೆ ಬರಬೇಕು, ಏನೇ ವ್ಯಾಪಾರ ಮಾಡಲಿಕ್ಕೆ. ರೋಡ್ಸ್ ಏನು ಚೆನ್ನಾಗಿಲ್ಲ, ಅವ್ರಿಗೆ ಏನೇನು ಸಮಸ್ಯೆಗಳಿದಾವೆ, ಸ್ವಲ್ಪ ಮಾರ್ಕೆಟ್ ಒಳಗಡೆ ಹೋದಾಗ ಒಂದೊಂದು ಮಾರ್ಕೆಟಲ್ಲಿ ಒಂದೊಂದು ಸಮಸ್ಯೆನ ನಾವು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಆ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಹುಡುಕಿದ್ದೀವಿ ಈ ಸಂದರ್ಭದಲ್ಲಿ. ಒಂದು ತಿಂಗಳಲ್ಲೋ ಮೂರು ತಿಂಗಳಲ್ಲೋ ಐದಾರು ತಿಂಗಳಲ್ಲೋ ಅದಕ್ಕೆ ಏನೇನು ಅನುದಾನ ಬೇಕಾಗುತ್ತೆ ಅದನ್ನೆಲ್ಲ ವ್ಯವಸ್ಥೆ ಮಾಡಿಕೊಂಡು ರೋಡ್ಸ್ ಇರ್ಬೋದು, ರೋಡ್ಸು, ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ಸು, ಟೂ ವೀಲರ್ ಪಾರ್ಕಿಂಗ್ಗೆ ಎಲ್ಲ ಥರ ವ್ಯವಸ್ಥೆ ಮಾಡ್ಕೊಳ್ಳೋದಕ್ಕೆ ಒಂದು ಮಾಸ್ಟರ್ ಮೈಂಡ್ ಮಾಡಿಕೊಂಡು ಡಿ ಪಿ ಆರ್ನ ಮಾಡಿ ನಾವು ಸರ್ಕಾರಕ್ಕೆ ಸಲ್ಲಿಸಿ ಆಗಿದೆ ಅನ್ನುವಂಥ ವಿಚಾರನ ನಿಮಗೆ ತಿಳಿಸ್ತಾ ಇದ್ವಿ. ಇದೆಲ್ಲಾನು ಕೂಡ ಇಲ್ಲಿನ ಪ್ರಯಾಣಿಕರಿಗೆ, ಇಲ್ಲಿನ ಸಾರ್ವಜನಿಕರಿಗೆ ಸೇಫ್ಟಿ ಮೆಷರ್ಸ್ ಕೊಡೋ ಉದ್ದೇಶನೇ ಆಗಿದೆ. ಯಾವುದೇ ಒಬ್ಬ ವ್ಯಾಪಾರಿಯ ವ್ಯಾಪಾರನ ಹಾಳು ಮಾಡುವಂಥ ದುರುದ್ದೇಶ ಇದರಲ್ಲಿ ಇಲ್ಲ. ನಮ್ಮ ಕನಸನ್ನು ಒಂದು ಚಿಕ್ಕ ಮಗು ಸ್ಟೂಡೆಂಟ್ ಬಂದರೆ, ಒಂದು ಓದ್ಕೊಳ್ಳುವಂಥ ಮಕ್ಕಳಿಂದ ಹಿಡಿದು, ಹೆಣ್ಮಕ್ಳಿಂದ ಹಿಡಿದು, ರೈತರಿಂದ ಹಿಡಿದು ಯಾವುದೇ ವಯಸ್ಸಿನ ಪ್ರಯಾಣಿಕರು ಈ ಜಾಗದಲ್ಲಿ ಬಂದಾದ್ಮೇಲೆ ಅವ್ರಿಗೆ ಸೇಫ್ಟಿ ಮೆಜರ್ಸ್ ಕೊಟ್ಟಿದ್ದೀವ, ಅಷ್ಟೇ ನಮ್ಮ ಕನ್ಸನ್ನು. ಅದಾದಮೇಲೆ ಬೇರೆ ಕಡೆ ಎಲ್ಲ ಬಸ್ ಸ್ಟ್ಯಾಂಡ್ಸ್ಗೆ ನೋಡ್ತೀವಿ, ತುಂಬ ಚೆನ್ನಾಗಿದೆ. ನಮ್ದು ಹಳೆ bus stand Kuvempu bus stand ಅಂತ ಹೆಸರಿಟ್ಕೊಂಡಿದೆ. ಅದಕ್ಕೆ ಆ ಹೆಸರಿಗೆ ಅರ್ಥ ಬರೋ ಹಂಗೆ ಅದಕ್ಕೊಂದು ಹೊಸ ರೂಪ ಕೊಡಬೇಕು ಅಂತ ಒಂದು ಚಿಂತನೆ ಮಾಡಿದ್ದೀವಿ. ಖಂಡಿತವಾಗೂ ಈ ಬಸ್ ಸ್ಟ್ಯಾಂಡ್ನ ತುಂಬ ಹಂತ ಹಂತವಾಗಿ ಡೆವಲಪ್ ಮಾಡ್ತೀವಿ. ಇವ್ರು ಏನು ಬೇಜಾರು ಮಾಡಿಕೊಂಡ್ರು ಇವತ್ತು ನಮ್ಮ ವ್ಯಾಪಾರ ಆಗ್ತಾ ಇಲ್ಲ ಅಂತ, ಇದರ ಎರಡರಷ್ಟು ಇವ್ರು ವ್ಯಾಪಾರ ಆಗುವಂಥ ವ್ಯವಸ್ಥೆನ, ಸೌಕರ್ಯನ ನಾವು ಈ ಬಸ್ ಸ್ಟ್ಯಾಂಡ್ ಪ್ರಿಮಿಸಸ್ಗೆ ಮಾಡ್ತೀವಿ ಬರುವಂಥ ದಿನಗಳಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು.
ಮೇಡಮ್, ಈಗ
ಹೇಳ್ತಾರೆ ಟೆಕ್ನಿಕಲ್ ಆಗಿ, ಒಂದೇ ಒಂದು ನಿಮಿಷ
ನೀವು ಬನ್ನಿ ಸರ್, ತಾವು ಬನ್ನಿ, ಮುಂದೆ ಬನ್ನಿ. ಇಲ್ಲ.
Technical technical.
Sir, ಏನೇನಿರುತ್ತೆ ಪ್ಲಾನಲ್ಲಿ ಮೇಡಮ್ ಅವರು ಹೇಳಿದ್ರು?
ಸರ್, ಈಗ ಕಂಪ್ಲೀಟ್ ಡಿ ಪಿ ಆರ್ ನಾವು ಹೊಸ ಸ್ಟ್ರಕ್ಚರೇ ಮಾಡ್ತಾ ಇದ್ದೀವಿ. ಅದರಲ್ಲಿ ಬೇಕಾಗಿರೋಂಥ ಬೇಸಿಕ್ ಫೆಸಿಲಿಟೀಸು ಅಂದರೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ಗಾಗಿರ್ಬೋದು, ಆಮೇಲೆ ಪಾರ್ಕಿಂಗ್ ವ್ಯವಸ್ಥೆಗಾಗಿರ್ಬೋದು, ಪಬ್ಲಿಕ್ ಬೇಕಾಗಿರೋಂಥ ಬೇಸಿಕ್ ಫೆಸಿಲಿಟೀಸ್, ಟಾಯ್ಲೆಟ್ಸು, ಯೂರಿನಲ್ಸು, ಆಮೇಲೆ ಬ- ಏನು ಮದರ್ಸ್ಗೆ ಫೀಡಿಂಗ್ ಮಾಡೋ ಜಾಗ ಆಗಿರ್ಬೋದು, ಆ, ಅವಷ್ಟನ್ನು ಸೇರಿಕೊಂಡು ಪಾರ್ಕಿಂಗಿಗೂ ಏನೋ ಫಸ್ಟ್ ಫ್ಲೋರ್ ಅಥವಾ ಸೆಕೆಂಡ್ ಫ್ಲೋರಲ್ಲಿ ಟೂ ವೀಲರ್ ಪಾರ್ಕಿಂಗ್, ರೆಗ್ಯುಲರ್ parking ಜಾಗ ವ್ಯವಸ್ಥೆ ಮಾಡೋ ಥರ ರೀತಿಯನ್ನು ಒಂದು ಡಿ ಪಿ ಆರ್ ರೆಡಿ ಮಾಡ್ತಾರೆ. ಸೊ ಅಷ್ಟೆಲ್ಲ ಇರ್ತದೆ. ಏನು ಈಗ ಪ್ರೆಸೆಂಟ್ ಕಂಡೀಷನ್ಗೆ ಏನು ಒಂದು ಹೈಟೆಕ್ ಬಸ್ ಸ್ಟ್ಯಾಂಡ್ ನಾವು ಮಾಡಬೇಕಾಗಿದೆಯೋ ಅಷ್ಟನ್ನು ಅದರಲ್ಲಿ ಅಳವಡಿಸ್ಕೊಂಡು ಮಾಡ್ತಾ ಇದ್ದೀವಿ.
ಮೇಡಮ್ ಮೇಡಮ್ ಈಗ
ತಿಂತಾರೆ. ಬೆಳಗ್ಗೆ ಎದ್ರೆ ನಾಲ್ಕು ಗಂಟೆಗೆ ಎದ್ದು ಬಸ್ಸೋ ಟ್ರೈನೋ ಹಿಡಿದು ಆಚೆ ಕಡೆ ದುಡ್ಕೊಂಡು ಬರಕ್ ಹೋಗ್ತಾರೆ. ದುಡ್ದು ಸಾಕಾಗಿ ಬರೋ ಅಂತ ಸಂದರ್ಭದಲ್ಲಿ ಅವ್ರಿಗೂ ನಾವು ಸೇಫ್ಟಿ ಮೆಜರ್ಸ್ ಕೊಡ್ಬೇಕಲ್ವಾ? ದುಡ್ಕೊಂಡು ಬರ್ತಾರಲ್ವಾ, ಬೆಂಗಳೂರಿಗೆ ಹೋಗ್ತಾರೋ, ವೈಟ್ ಫೀಲ್ಡ್ಗೆ ಹೋಗ್ತಾರೋ, ಯಾವ್ಯಾವ ಜಾಗಕ್ಕೆ ದುಡಿಯೋಕೆ ಹೋಗ್ತಾರೋ, ದುಡ್ಕೊಂಡು ಬರೋ ಅಂತ ಪ್ರತಿಯೊಂದು ಕುಟುಂಬನೂ ನಾವು ಕಾಯಬೇಕು ಜವಾಬ್ದಾರಿಯಿಂದ. ಅದು ನಮ್ಮ ಮೊದಲನೇ ಆದ್ಯತೆ ಆಗಿದೆ. ಅದರಿಂದ ಸೇಫ್ಟಿ ಮೆಜರ್ಸ್ಗೋಸ್ಕರ ಲೈಟಿಂಗ್ದು ಫಾರ್ಟಿ ಲೈಟ್ಸ್ನ ಇಡೀ ಕೆ ಜಿ ಎಫ್ ಒಳಗಡೆ ಎಲ್ಲೆಲ್ಲಿ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕು ಅಲ್ಲೇ ಜಾಗದಲ್ಲೇ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಟಾಯ್ಲೆಟ್ಸ್ನ ಮಾಡ್ಬೇಕಾಗತ್ತೆ ಹೆಣ್ಮಕ್ಳಿಗೆ ಸಪ್ರೇಟ್ ಆಗಿ. ಅದನ್ನ ಹಳೇದು ಏನು ಐವತ್ತು ವರ್ಷದಿದೆ ಅದು ಫಸ್ಟ್ ಡೆಮಾಲಿಷ್ ಮಾಡಬೇಕು. ಡೆಮಾಲಿಷ್ ಮಾಡಿ ಹೊಸ ಹೊಸ ಟಾಯ್ಲೆಟ್ಸ್ನ ಮಾಡಿದಾಗ ಮಾತ್ರ ಪಬ್ಲಿಕ್ ಅದನ್ನ ಯೂಸ್ ಮಾಡಕ್ ಹೋಗ್ತಾರೆ. ಇಲ್ಲಾಂದ್ರೆ ಹುಡ್ಕೊಂಡು ಬೇರೆ ಜಾಗಕ್ಕೆ ಹೋಗ್ತಾರೆ. ದೂರ ಇಂದ ಬಂದಿರ್ತಾರೆ, ದೂರ ಇಂದ ಬಂದಿರೋಂಥವ್ರು ಬಸ್ಗೆ ಹೋಗ್ಬೇಕು ಅಂತ ಅರ್ಜೆಂಟ್ ಆಗಿ ಬೇರೆ ಅವ್ರಿಗೆ ನೀಟಾಗಿರೋ ಸೌಕರ್ಯ ಮಾಡದೇ ಇದ್ದಾಗೆ ಇವೆಲ್ಲ ಆಗುತ್ತೆ. ಅದರಿಂದ ಮಾರ್ಕೆಟ್ಗೂ ಕೂಡ ಇಲ್ಲಿ ಒಂದು ಸಾವಿರದ ಐನೂರು ಪ್ರತಿದಿನ ಎಲ್ಲಿ ten thousand to twenty thousand floating population ಇರುತ್ತೆ, ಅದಕ್ಕೆ ತಕ್ಕಾಗಿರೋ ಇನ್ಫ್ರಾಸ್ಟ್ರಕ್ಚರ್ ಕೊಡಬೇಕು.
ಕೆಲವೆಲ್ಲ ಶೌಚಾಲಯಗಳು.
ಅದಕ್ಕೆ ತಕ್ಕಾಗಿರುವಂಥ ಟಾಯ್ಲೆಟ್ಸು, ಅವ್ರಿಗೆ ಏನು ಬೇಕು, ಟೂ ವೀಲರ್ಸ್ ನಿಲ್ಲಿಸ್ಲಿಕ್ಕೆ, ಫೋರ್ ವೀಲರ್ಸ್ನ ಎಲ್ಲಿ ಪಾರ್ಕ್ ಮಾಡಿ ಅವ್ರು ವ್ಯಾಪಾರ ಮಾಡಬೇಕು ಅಥವಾ ಬಸ್ಗೆ ಹೋಗಬೇಕು ಅಂತ ಎಲ್ಲ ನಾವು ಸೇಫ್ಟಿ ಮೆಜರ್ಸ್ನ ಇನ್ನು ಮುಂದಕ್ಕೆ ದೂರದೃಷ್ಟಿ ಇಟ್ಕೊಂಡು ಮಾಡಿದಾಗ ಮಾತ್ರ ಈ ಪ್ರೆಮಿಸಿಸ್ ಕ್ಲೀನಾಗಿರುತ್ತೆ, ಆರೋಗ್ಯಕರವಾಗಿರುತ್ತೆ.
ಬಿ ಜಿ ಎಮ್ ಎಲ್ ಏರಿಯಲ್ಲಿ ಶೌಚಾಲಯಗಳಲ್ಲಿ ಹೇಳಿದ್ರು, ಮೂವತ್ತೈದು ವಾರ್ಡ್ಗಳಲ್ಲೂ ಬಿ ಜಿ ಎಮ್ ಎಲ್ ಏರಿಯಲ್ಲಿ ಪ್ರಮುಖವಾಗಿ ಶೌಚಾಲಯಗಳು ನಿರ್ಮಾಣ ಮಾಡಿದ್ದಾರೆ. ಅದಕ್ಕೆ ಉದ್ಘಾಟನೆ ಸಹ ಆಗಿಲ್ಲ. ಅದು
ಜಾಸ್ತಿ ಇತ್ತು ಇದ್ರ ಬಗ್ಗೆ ಕನ್ಸರ್ನ್. ಅದಕ್ಕೆ ಒಂದು ಇನಿಷಿಯೇಟಿವ್ ತಗೊಂಡಿದ್ದೀವಿ.
ಧನ್ಯವಾದಗಳು.
ತಗೊಳ್ಳಿ.